ಹಲೋ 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 ನಾ ಅದರಿಂದ ಮಲಿಕ್ ಜಾನ್ ನದಾಪತ್ ಹೇಳಿ ಮಾತಾಡುದ್ರಿ ಸಾಹೇಬ್ರ ಹಾ ಹೇಳ್ರಿ ನಾ ಎರ್ಡ್ ದಿವಸದಿಂದ ಕಾಯ್ಕೊಂಡ್ ಕುಂತಿದ್ರಿ ಸಾವ್ಕಾರ ನಮ್ ಸಾವ್ಕಾರ ಹಿಂಗ ದುಬ್ದಾಗ ಹಾಕ್ಲಕ್ ಚಾಕುರಿ ಎರಡು ಎರಡ್ ದಿವಸದಿಂದ ಹಿಂಗ ಕಾಯ್ಕೊಂಡ್ ಕುಂತಿದ್ರಿ ಸಾವ್ಕಾರ ನೀವು ಈ ನಮೂನಿ ನಮ್ಮ ಸಾವ್ಕಾರ ಮೋಸ ಮಾಡ್ರಿ ಸಾಹೇಬ್ರ ನಾ ಮತ್ತ್ ನೀವೂ ಮಾಡ್ರಿ ಸಾಹೇಬರ ಯಾರು ನೀ ಮಲಿಕ್ ನದಾಪತ್ ಹೇಳಿಲ್ರೀ ಸಾಹೇಬ್ರ ಹಾ ನಿನ್ನಗ ಯಾನ್ ಇಲ್ಲ ನಮ್ಮ ಸಾವ್ಕಾರದ ಏನ್ ಎಷ್ಟ್ ಇದಾಗೈತಿ ಕೊಡ್ತೇನ್ರಿ ಸಾಹೇಬ್ರ ಏನ ಐತಿ ಏನ್ ಅವ್ರ ನಕ ಎತ್ಕೊಂಡು ತಿರ್ಗಾಳ್ದಾಗ್ ಮಾಡಿ ಸಾಹೇಬ್ರ ನೀವು ನಾ ಯಾಕ ಮಾಡಿ ನೀ ಎಲ್ಲೆ ಓಣಿ ನನಗೆ ಯಾವ ಓಣಿ ಬಾಯ್ಲಿ ಮುಂದ ಬಾಯ್ಲಿ ಇಲ್ಲ ಹತ್ನಾಗ್ತ ಹೇಳಿಲ್ರೀ ನನ್ನ ಹೆಸರು ಹೇಳಿಲ್ಲ ನಿಮಗ ಬರ್ಲಿಲ್ಲ ಅಲ್ಲಿ ಬರ್ಲಾ ಅತ್ನಾಗ ಅದನ್ ಬರ್ಲಾ ಅದಕ್ಕೇನ್ತ ಸಾಹೇಬ್ರ ನೀರ್ ಕೇಳೋಣ ಸರ್ ನ್ಯಾಟಗ್ ಮಾತಾಡ್ರಿ ನೀಯರ್ ಕೇಳೋಣ ನನಗ ಸರ್ ಚಲೋದಾಗ ಮಾತಾಡ್ತೀವಿ ಸಾಹೇಬ್ರ ನೀವು ನಮ್ಮ ಸಾವ್ಕಾರ ಯಾಕ ನೀವ ದೋಖಾ ಮಾಡ್ರಿ ನೀವು ನಾ ಯಾಕ ಮಾಡಿ ನಾ ಏನ್ ಮಾಡಿ ನನಗ ಅಲ್ರಿ ನಮ್ಗೂ ಕೂಡ ಬಂದ್ ಜೋಡ್ ಎತ್ತ ಅದ್ ಎತ್ತಿತ ಇಲ್ಲಿ ಭಾಷೆನ್ದಾಗ ನಮ್ಗೂ ನಮ್ಮ ಸಾವ್ಕಾರ ಹೆಲ್ಪ್ ಕೊಂಡ್ ರೀ ಮತ್ತ ಹಾಡ್ ಮಾಡ್ರಿ ನೀವು